ಬೆಳ್ಳುಳ್ಳಿ ಕಬಾಬ್, ನಾಲ್ಕು ಬೆಳ್ಳುಳ್ಳಿ ಎಸ್ಲು, ಸ್ವಲ್ಪ ಶುಂಠಿ, ಒಂದು ಮೂರು ಚಕ್ಕೆ, ಒಂದು ಆರು ಲವಂಗ, ಒಂದು ಹನ್ನೆರಡು ಹಸಿಮೆಣಸಿನ್ಕಾಯಿ, ಕರಿಬೇವು ರುಬ್ಬಿ ಕೊಡಪ್ಪ ರಾಜ. ನೋಡಿ ಈಗ ಮೂರು ಸ್ಪೂನು ಜೋಳದ ಹಿಟ್ಟು, ಒಂದು ಸ್ಪೂನ್ ಮೈದಾ, ಒಂದು ಸ್ಪೂನ್ ಅಕ್ಕಿ ಹಿಟ್ಟು, ಒಂದು ಸ್ಪೂನ್ ಕಡಲೆ ಹಿಟ್ಟು, ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಕಸ್ತೂರಿ ಮೇಥಿ, ಸೊ ಆಯಿಲು. ನಿಮ್ಗೆ ಆವಾಗಲೇ ತೋರಿಸ್ಕೊಟ್ಟಿದ್ದನ್ನ ಮಿಕ್ಸಿಲಿ ರಫಾಗಿ ರುಬ್ಕೊಂಡಿದ್ದೀನಿ. ಒಂದು ಅರ್ಧ ಕಪ್ಪಷ್ಟು ಮೊಸರು, ಯಾವುದೇ ಕಾರಣಕ್ಕೂ ನೀರು ಹಾಕಬಾರ್ದು. ಒಂದು ಮೊಟ್ಟೆ ಇದಕ್ಕೆ ಈಗ ಆ್ಯಡ್ ಮಾಡ್ತೀನಿ. ಒಂದೂವರೆ ಕೆ ಜಿ ಚಿಕನ್. ಈಗ ಇದೆಲ್ಲ ಹೆಲ್ತಿ ಕಾನ್ಷಿಯಸ್ಸು. ಚೆನ್ನಾಗಿ ನೆಂದಿದೆ, ನೀಟಾಗಿ ಎಳೆ ಕಾವಲಿಡಿ, ಚೆಂದ ಮಾಡಿಸಿ ಚೆಂದ ತಿನ್ನಿಸಿ. ನೋಡಿ ರಸ್ಕು ರಸ್ಕ್ ಥರ ಆಗ್ತಾಯಿದೆ. ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು. ಆ ಬೆಳ್ಳುಳ್ಳಿ ಸ್ಮೆಲ್ಲು, ಆಹಾ, ಒಂದು ಸಲ ಹಂಗೆ ಕರಿಬೇವು ನೋಡಿ, ಚಟಾಪಟ ಚಟಾಪಟ. ಯಾವ್ದು ಕಲರ್ ಇದೆಯಾ ಏನಿದೆ ನೋಡಿ, ಜ್ಯೂಸಿ ನೋಡಿ, ಜ್ಯೂಸಿ ನೋಡಿ ಹೆಂಗೆ ಬಂದಿದೆ ನೋಡಿ. ಹೂವು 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 ಇದ್ದಂಗಿದೆ. ಆಹಾ ಆಹಾ ಹಾ ಹಾ, ಎಕ್ಸ್ಟ್ರಾರ್ಡಿನರಿ.